ಎಲ್ಲರಿಗೂ ನಮಸ್ಕಾರ. ಕಾವ್ಯವಾಚನ ಸರಪಳಿಯನ್ನು ಕುಮಾರಿ ಪಲ್ಲವಿಯವರು ನನಗೆ ರವಾನಿಸಿದ್ದಾರೆ. ನಾನು ನನ್ನ ಮೊದಲ ಕವನ ಸಂಕಲನ ಖೇಚರ ವಿಹಾರದಿಂದ ಆಯ್ದ ಕವನ ಕತೆ ಹೇಳು ಓ ಹೂವೇ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಮತ್ತೊಮ್ಮೆ ಶೀರ್ಷಿಕೆ ಕತೆ ಹೇಳು ಓ ಹೂವೆ. ಎಲೆ ಹೂವೆ, ಬೆಳಕು ಕತ್ತಲಾಟದ ದಿನಕರನ ಕಂಡೆ. ಎಲೆ ಹೂವೆ, ಬೆಳಕು ಕತ್ತಲಾಟದ ದಿನಕರನ ಕಂಡೆ. ಗೂಡಿನೊಳಗಿಂದೆದ್ದು ಬಂದ ಚಿತ್ತಾರ ಬಣ್ಣ ರೆಕ್ಕೆಗಳ ಚಿಟ್ಟೆ ನರ್ತನ ಕಂಡೆ. ಗೂಡಿನೊಳಗಿಂದೆದ್ದು ಬಂದ ಚಿತ್ತಾರ ಬಣ್ಣ ರೆಕ್ಕೆಗಳ ಚಿಟ್ಟೆ ನರ್ತನ ಕಂಡೆ. ಪಕ್ಕದ ಕೊಟ್ಟಿಗೆಯಲ್ಲಿ ಅಮ್ಮ ಮೈನೆಕ್ಕಿ ಎಳೆ ಕರುವಿಗೆ ಹಾಲು ಕುಡಿಸುವ ಬಗೆ ಕಂಡೆ. ಪಕ್ಕದ ಕೊಟ್ಟಿಗೆಯಲ್ಲಿ ಅಮ್ಮ ಮೈನೆಕ್ಕಿ ಎಳೆ ಕರುವಿಗೆ ಹಾಲು ಕುಡಿಸುವ ಬಗೆ ಕಂಡೆ. ದಿನ ದಿನವೂ ನೀರನ್ನು ಬಡಿಸಿದ ಆ ಸುಕ್ಕು ಕೈಗಳ ಕಂಡೆ. ದಿನ ದಿನವೂ ನೀರನ್ನುಣಬಡಿಸಿದ ಆ ಸುಕ್ಕು ಕೈಗಳ ಕಂಡೆ. ಹಳ್ಳದಾರಿಯಲಿ ಗಾಲಿ ಬಂಡಿಯಲಿ ಸಾವಿರ ಕಣ್ಗಳ ಬುಟ್ಟಿಯಲ್ಲಿ ಕುಳಿತು ತಿರುಗು ಜಗದಚ್ಚರಿಗಳ ನೀ ಕಂಡೆ. ಹಳ್ಳದಾರಿಯಲಿ ಗಾಲಿ ಬಂಡಿಯಲಿ ಸಾವಿರ ಕಣ್ಗಳ ಬುಟ್ಟಿಯಲ್ಲಿ ಕುಳಿತು ತಿರುಗು ಜಗದಚ್ಚರಿಗಳ ನೀ ಕಂಡೆ. ಮಾರುಕಟ್ಟೆಯಲ್ಲಿ ನಿನ್ನ ಮೈ ಚುಚ್ಚಿ ಚುಚ್ಚಿ ದಾರದುರುಳುಗಳಲ್ಲಿ ನಿನ್ನ ಎಳೆದಾಡಿ ಎಡಬಿಡದೆ ದುಡಿವ ಜೀವನಾಡಿಯ ಕಂಡೆ. ಮಾರುಕಟ್ಟೆಯಲ್ಲಿ ನಿನ್ನ ಮೈ ಚುಚ್ಚಿ ಚುಚ್ಚಿ ದಾರದುರುಳಲ್ಲಿ ನಿನ್ನ ಎಳೆದಾಡಿ ಎಡಬಿಡದೆ ದುಡಿವ ಜೀವನಾಡಿಯ ಕಂಡೆ. ಊರ ದಾರಿಯಲ್ಲಿ ಬಿಸಿಲ ಬೇಗೆಯಲ್ಲಿ ಸಿಕ್ಕ ನೆರಳಿನಲ್ಲಿ ನಿನ್ನ ನೇವರಿಸಿದವರ ಕಂಡೆ. ಊರ ದಾರಿಯಲ್ಲಿ ಬಿಸಿಲ ಬೇಗೆಯಲ್ಲಿ ಸಿಕ್ಕ ನೆರಳಿನಲ್ಲಿ ನಿನ್ನ ನೇವರಿಸಿದವರ ಕಂಡೆ. ಗಂಧ ಮೂಸುತ್ತ ಚೆಂದ ನೋಡುತ್ತಾ ಒಂದು ಮೊಳ ಸಾಕೆಂದ ನೂರೆಂಟು ಮಂದಿ ಕಂಡೆ. ಗಂಧ ಮೂಸುತ್ತ ಚೆಂದ ನೋಡುತ್ತಾ ಒಂದು ಮೊಳ ಸಾಕೆಂದ ನೂರೆಂಟು ಮಂದಿ ಕಂಡೆ. ಡೊಳ್ಳು ಹೊಟ್ಟೆಯ ಕೊರಳ ಉರುಳಿನ ಕೊನೆಯ ಪಯಣದ ದೇಹದಾಹವನೇ ಕಂಡೆ. ಡೊಳ್ಳು ಹೊಟ್ಟೆಯ ಕೊರಳ ಉರು ಕೊನೆಯ ಪಯಣದ ದೇಹದಾಹವನೇ ಕಂಡೆ. ದೇವರ ಗುಡಿಯಲ್ಲಿಳಿದು ಮೂಕದೇವರ ಕಂಡೆ. ದೇವರ ಗುಡಿಯಲ್ಲಿಳಿದು ಮೂಕದೇವರ ಕಂಡೆ. ನಂಬಿಯೋ ನಂಬದೆಯೋ ಹೊಟ್ಟೆಪಾಡಿಗೆ ಮಣಮಣಿಸಿದ ಪೂಜಾರಿ ಮಂತ್ರದುದ್ಗಾರ ಕಂಡೆ. ನಂಬಿಯೋ ನಂಬದೆಯೋ ಹೊಟ್ಟೆಪಾಡಿ ಹೊಟ್ಟೆಪಾಡಿಗೆ ಮಣಮಣಿಸಿದ ಪೂಜಾರಿ ಮಂತ್ರದುದ್ಗಾರ ಕಂಡೆ. ಕೈ ಮುಗಿಯುತ್ತ ಅದುರು ತುಟಿಗಳಲ್ಲಿ ಹಲವು ಕಥೆಗಳ ಮುಂದಿಟ್ಟ ದೀನಕಂಗಳ ರಾಶಿ ರಾಶಿ ಕಂಡೆ. ಕೈ ಮುಗಿಯುತ್ತ ಅದುರು ತುಟಿಗಳಲ್ಲಿ ಹಲವು ಕಥೆಗಳ ಮುಂದಿಟ್ಟ ದೀನ ಕಂಗಳ ರಾಶಿ ರಾಶಿ ಕಂಡೆ. ನೀ ತೊಡುವ ಅಲ್ಪಕಾಲದ ಬಣ್ಣವೇಷಗಳ ನೋಡಿ ಆ ಮುಗುಳ್ನಗುವ ನಂದಾದೀಪವನ್ನು ಕಂಡೆ. ನೀ ತೊಡುವ ಅಲ್ಪಕಾಲದ ಬಣ್ಣ ವೇಷಗಳ ನೋಡಿ ಮುಗುಳ್ನಗುವ ಆ ನಂದಾದೀಪವ ಕಂಡೆ.
ಹೇಳು ಹೂವೇ ನೀ ಎಷ್ಟೆಲ್ಲ ಕಂಡೆ ಹೇಳೊಂದು ಕಥೆಯ, ಎಲೆ ಹೂವೇ ನೀ ಹೇಳೊಂದು ಕಥೆಯ, ನನಗೆ ಹೇಳೊಂದು ಕಥೆಯ.